ಓಂ ನಮೋ ಭಗವತೆ ರುದ್ರಾಯ. ವಚನ ಧರ್ಮಸಾರ ಎಂಬುದರಲ್ಲಿ ಸುಮಾರು 800 ವಚನಗಳನ್ನು ಸಂಗ್ರಹಿಸಿ ಶಿವಶರಣರು ಸಾರಿದ ವಿಶ್ವವ್ಯಾಪ್ತಿಯುಳ್ಳ ಧರ್ಮದ ತಿರುಳನ್ನು ತೆಗೆಯಲು ಪ್ರಯತ್ನ ಪಟ್ಟಿದ್ದಾರೆ ಲೇಖಕರು. ವಚನಗಳು ಶಾಸ್ತ್ರವೂ ಅಹುದು, ಸಾಹಿತ್ಯವೂ ಅಹುದು. ಕನ್ನಡ ಸಾಹಿತ್ಯದ ಜೀವರತ್ನಗಳಾಗಿಯೂ ಕನ್ನಡ ನುಡಿಯ ಚಲುವುಗಳಾಗಿಯೂ ಬೆಳಗುವ ಈ ಹಿರಿಮೆಗಳ ಮಾತುಗಳನ್ನು ಕನ್ನಡಿಗರೆಲ್ಲರೂ ಸವಿದು ತಮ್ಮ ಹಿಂದಿನ ಇತಿಹಾಸದ ಉಜ್ವಲತೆಯನ್ನು ಅನುಭವಿಸಬೇಕೆಂಬುದು ಈ ಉದ್ದೇಶದಿಂದ ಬರೆದ ಈ ಗ್ರಂಥ ಆಗಿದೆ. ಗ್ರಂಥಕರ್ತರಾದ ಶ್ರೀ ಶ್ರೀನಿವಾಸ ಮೂರ್ತಿ ಕನ್ನಡಿಗರಿಗೆ ಹೊಸಬರಲ್ಲ. ಇವರ ವಿಶಾಲವಾದ ಭಾವನೆ, ಆಳವಾದ ವ್ಯಾಸಂಗ, ರಮ್ಯ ಶೈಲಿ ಈ ಕೃತಿಗೆ ಕಾರಣವಾಗಿದೆ. Veerashaiva ಸಾಹಿತ್ಯವನ್ನು ಇವರು ವಿಶ್ವಾಸ ಗೌರವಗಳಿಂದ ದೀರ್ಘಕಾಲ ಪರಿಶೀಲಿಸಿದ್ದಾರೆ. ತಮ್ಮ ಜೀವನವನ್ನೇ ಈ ಪ್ರೇಮಶ್ರಮಕ್ಕೆ ಅರ್ಪಿಸಿದ್ದಾರೆ ಎಂದು ಹೇಳಬಹುದು. ಭಕ್ತಿ ಭಾಂಡಾರಿ ಬಸವಣ್ಣನವರು, ಪ್ರಭುಲಿಂಗ ಲೀಲೆಯ ಸಂಗ್ರಹ, ನಾಗರಿಕ ಮುಂತಾದ ಗ್ರಂಥಗಳು, Veerashaiva ಕವಿಗಳ ವಿಮರ್ಶೆಗಳು ಇವರ ಪರಿಶೋಧನೆ, ಅಭಿರುಚಿ ಮತ್ತು ಸರ್ವ ಸಹಾನುಭೂತಿಗಳಿಗೆ ನಿದರ್ಶನಗಳಾಗಿ ಕನ್ನಡಿಗರ ಆದರಣೆಗೆ ಪಾತ್ರವಾಗಿವೆ. ಇಂತಹ ಹಿರಿಯ ಸಾಹಿತಿಗಳು ವಿಶ್ವವಿದ್ಯಾಲಯಕ್ಕಾಗಿ ಈ ಗ್ರಂಥವನ್ನು ರಚಿಸಿಕೊಟ್ಟಿದ್ದಾರೆ. ಶರಣ ಸಾಹಿತ್ಯ ಹುಟ್ಟಿದ ಕಾಲ, ಮಹಾಪುರುಷರಾದ ಪ್ರಮುಖ ಶರಣರು, ಅವರ ವ್ಯಕ್ತಿತ್ವ, ಉಪದೇಶ, Veerashaiva ಮತದ ವೈಶಿಷ್ಟ್ಯಗಳಾದ ಅಷ್ಟಾವರಣ ಶಟಸ್ಥಲ ಸಿದ್ಧಾಂತಗಳ ಪ್ರತಿಪಾದನೆ, ಸಾಮಾನ್ಯವಾಗಿ ವಚನಗಳಲ್ಲಿ ತಿಳಿಯುವ ನೀತಿ, ಸ್ತ್ರೀಯರ ಸ್ಥಾನ, ಸಮಾಜ ಧ್ಯೇಯಗಳು, ಅವುಗಳ ಕಾವ್ಯಗುಣ ಈ ವಿಷಯಗಳನ್ನು ಈ ಗ್ರಂಥದಲ್ಲಿ ವಿವರಿಸಿದೆ. ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮಪ್ರಭು, ಸಿದ್ದರಾಮ ಮತ್ತು ಮಹದೇವಿಯಕ್ಕ ಈ ಮಹನೀಯ ಐವರನ್ನು ಆಯ್ದು ಅವರನ್ನು ಶಿವಶರಣರಿಗೆಲ್ಲ ಹಿರಿಯ ಪ್ರತಿನಿಧಿಗಳಾಗಿ ಭಾವಿಸಿ ಅವರ ಮೂಲಕವೇ ಹೆಚ್ಚಾಗಿ ಶರಣ ಧರ್ಮವನ್ನು ತೋರಿಸಿದೆ. 12ನೆಯ ಶತಮಾನದ ಮಧ್ಯಭಾಗದಲ್ಲಿ ಸಮಾಜದ ರಚನೆಯನ್ನು, ಶರಣರು ಸಾಧಿಸಿದ ಸುಧಾರಣೆಯ ಕ್ರಾಂತಿಗಳನ್ನು, ಅವರ ನಿರ್ಭಯ ನಿರ್ದಾಕ್ಷಿಣ್ಯವಾದ ವಿಚಾರ ಪರತೆಯನ್ನು ವಿಮರ್ಶಿಸಿದೆ. ಮುತ್ತಿನ ಮಣಿಗಳಂತೆ ಹೊಳೆಯುವ ತಿಳಿ ಕನ್ನಡದ ನುಡಿಯನ್ನು ಎಲ್ಲ ಜನಕ್ಕೂ ಬೆಳಕನ್ನು ಬೀರಬೇಕೆಂಬ ದೊಡ್ಡ ನೋಟವನ್ನು ಸೃಷ್ಟಿಪಡಿಸಿತ್ತು. ವಚನಗಳ ತಾತ್ಪರ್ಯವನ್ನು, ಅವುಗಳಿಂದ ಹೊರಡುವ ಅಭಿಪ್ರಾಯಗಳನ್ನು ಗ್ರಂಥಕರ್ತರು ಹೊಸ ದೃಷ್ಟಿಯಿಂದ ನೋಡಿದ್ದಾರೆ. ಈ ರೀತಿ ವಚನಗಳನ್ನು ಓದುವುದು ಸಂಪ್ರದಾಯ ದೃಷ್ಟಿಗೆ ಕೆಲವು ಕಡೆ ಸರಿ ಹೋದೀತೋ ಹೇಗೋ, ಆದರೆ ಭಿನ್ನಾಭಿಪ್ರಾಯವಿದ್ದ ಕಡೆ ಸಮಾಧಾನ ಚಿತ್ತದಿಂದ ಸಹೃದಯ ವಿಮರ್ಶಕರು ಇದನ್ನು ನಿರೀಕ್ಷಿಸಿ ಓದಬಹುದಾಗಿದೆ.
ಲೋಕದ ಮತಗಳಲ್ಲಿ ಕೇವಲ ಮತಗಳು, ಮತೀಯಾಂಶಗಳು, ಪುರಾಣ ಕಥೆಗಳು, ಪುರಾತನರ ಜೀವನ ಚರಿತ್ರೆಗಳು, ತತ್ವ ವಿಚಾರಗಳಲ್ಲಿ ವೈಶಿಷ್ಟ್ಯಗಳು, ಸಂಸ್ಕಾರ ಪ್ರಕ್ರಿಯೆಗಳು ಮುಂತಾದ ವಿಚಾರಗಳು ಸೇರುತ್ತವೆ. ಇವುಗಳಲ್ಲಿ ಹಲವು ಸಮಾಜವನ್ನು ಒಡೆಯುತ್ತವೆ. ಬೇರೆ ಮಾಡತಕ್ಕವರಿಗೆ ಬೇರೆ ಗುಂಪುಗಳಾಗಿಯೇ ವಿಂಗಡಿಸುತ್ತವೆ. ಆದರೆ ಜ್ಞಾನ ದೃಷ್ಟಿಯಿಂದ ವಿಚಾರ ಮಾಡತಕ್ಕವನಿಗೆ, ತತ್ವಕಾಮಿಯಾದವನಿಗೆ ಇವೆಲ್ಲ ಬೇಕಾದ ಸಂಗತಿಗಳೇ ಆದರೂ ಇವಕ್ಕೂ ಮಿಗಿಲಾದ ಮಾನವನು ಮಾನವ ಕುಲಕ್ಕೆ ಹೊಂದಿಕೊಂಡು ತನ್ನ ಆತ್ಮಶುದ್ಧಿಯನ್ನು, ಎಲ್ಲರ ಪ್ರೇಮ ಸಂಬಂಧವನ್ನು ಬೆಳೆಸಿಕೊಂಡು ಇಲ್ಲಿಯೂ ಸಲ್ಲುವಂತೆ ಅಲ್ಲಿಯೂ ಸಲ್ಲುವಂತೆ ಬಾಳುವುದೇ ಮುಖ್ಯ ಗುರಿಯಾಗಿರಬೇಕು. ಆದುದರಿಂದಲೇ ಮತಕ್ಕಿಂತಲೂ ಧರ್ಮ ದೊಡ್ಡ ಮಾತು. ಮತಕಾದಿ ಮಡಿದರೆ ಧರ್ಮ ಕೂಡಿಸಿ ಬದುಕಿಸುತ್ತದೆ. ಅಹಂಕಾರ, ಪ್ರತಿಷ್ಠೆ, ವಾದ, ತಾನೇ ಸರಿ ಎಂಬ ಹಠ ಒಂದು ಕಡೆಯಾದರೆ, ವಿನಯ, ಸೇವೆ, ತ್ಯಾಗ, ಸಾಮರಸ್ಯ ಗಾಳಿಯಂತೆ ಎಲ್ಲರಿಗೂ ಜಾಗ ಬಿಡತಕ್ಕ, ಎಲ್ಲರಿಗೂ ಉಸಿರಾಗತಕ್ಕ ದೊಡ್ಡ ಗುಣ ಮತ್ತೊಂದು. ಲೋಕ ಕಲ್ಯಾಣಕ್ಕೆ, ಭವರೋಗ ವೈದ್ಯಕ್ಕೆ ಧರ್ಮ, ಸನಾತನ ಧರ್ಮವಾದ ವಿಶ್ವಧರ್ಮ, ದರ್ಶನ ಧರ್ಮ ಎಷ್ಟು ಅಗತ್ಯವೆಂದು ಎಲ್ಲ ಮತೀಯರು ತಿಳಿದುಕೊಳ್ಳಬೇಕಾದ ಅಗತ್ಯ ಈಗ ಒದಗಿದೆ. ಸತ್ಯ, ಸೌಂದರ್ಯ, ಸ್ವಾತಂತ್ರ್ಯ, ಸಹಾನುಭೂತಿ, ಸರ್ವಸಮತೆ ಇವೆಲ್ಲ ಸದ್ಧರ್ಮದ ಲಕ್ಷಣಗಳು. ಚಿನ್ನದೊಡನೆ ಕೂಡುವುದು ಚಿನ್ನವೇ ಹೊರತು ಹಿತ್ತಾಳೆಯಲ್ಲ. ಪಾದರಸದೊಡನೆ ಹೊಂದಿಕೊಳ್ಳುವುದು ಪಾದರಸವೇ ಹೊರತು ಕಸವಲ್ಲ. ತೂರಬೇಕು, ಸೋಸಬೇಕು, ಹೊರಗಲ್ಲಿಗೆ ತೀಡಬೇಕು, ನೋಡಬೇಕು, ಎಲ್ಲ ಕಡೆಯಿಂದಲೂ ಒಳ್ಳೆಯದನ್ನೇ ತುಂಬಿಕೊಳ್ಳಬೇಕು. ಆಗ್ಗೆ ನಮ್ಮ ಪ್ರಾರ್ಥನೆ ನಿಜವಾಗಿಯೂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಎಂದು ಒಂದು ಮತ ಧರ್ಮ ಪ್ರಪಂಚದ ಒಂದು ಭಾಗದಲ್ಲಿ ಮಾತ್ರ ನಿಂತಿರಬಹುದು. ಆದರೆ ಮತ್ತೊಂದು ಪ್ರಪಂಚದಲ್ಲೆಲ್ಲಾ ಹರಡಿ ಬೆಳೆಯುತ್ತಿರಬಹುದು. ಆದರೆ ಬೆಲೆ ಜನಸಂಖ್ಯೆಯ ಮೇಲೆ, ವಿಸ್ತೀರ್ಣದ ಮೇಲೆ ನಿಂತಿಲ್ಲ. ಬೆಲೆ ಬೆಲೆಯೇ ಮೇಲೆಯೇ ನಿಂತಿದೆ. ವಚನ ಧರ್ಮದ ಧರ್ಮಸಾರ ಎಲ್ಲರಿಗೂ ಯಾರಿಗೂ ಸತ್ಯವೇ, ಎಲ್ಲರಿಗೂ ಧರ್ಮವೇ. ಈ ಮಹಾಕಾವ್ಯಗಳಿಗಿಂತ ಹೆಚ್ಚಿನ ಧರ್ಮ ಸತ್ಯ ಎಲ್ಲಿ ಕಾಣಬಹುದು? ದೇವನೊಬ್ಬ ನಾಮ ಹಲವು, ದಯವಿಲ್ಲದ ಧರ್ಮ ಅದ್ಯಾವುದಯ್ಯ? ಅಯ್ಯ ಎಂದೊಡೆ ಸ್ವರ್ಗ, ಎಲವೋ ಎಂದಡೆ ನರಕ. ನೊಂದ ನೋವ ನೋವದರೆತ್ತ ಬಲ್ಲರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ. ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರವಿಡಿದೆತ್ತ ಕೊಂಬ ನಮ್ಮ ರಾಮನಾಥ. ಕೊಂದಡೆ ಶರಣೆಂಬುದು ಮಾಣೆ, ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲದೆ ಅಯ್ಯ.
ಹಾವಿನ ಬಾಯ ಹಲ್ಲು ಕಳೆದು ಹಾವನಾಡಿಸಬಲ್ಲರೆ, ಹಾವಿನ ಸಂಘವೇ ಲೇಸು ಕಂಡಯ್ಯ, ಕಾಯದ ಸಂಘವೇ ಲೇಸು ಕಂಡಯ್ಯ, ಕರಗಿಸಿಯನ್ನ ಕಾಯದ ಕಾಳಿಕೆಯ ಮಾಳವಯ್ಯ, ವರೆಯ ಬಣ್ಣಕ್ಕೆ ತಂದೆನ್ನ ಪುಟವಿಕ್ಕಿ ನೋಡಯ್ಯ, ಕಡೆಹಕ್ಕಿ ಬಡೆದಕ್ಕಿ ತಂದೆನ್ನ ಕಡಿಯಾಣೆಯ ಮಾಡಿ ನಿಮ್ಮ ಶರಣರ ಪಾದಕ್ಕೆ ತೊಡಿಗೆಯ ಮಾಡಿ ಸಲಹು ಕೂಡಲ ಸಂಗಮ ದೇವ, ಶಿವನೊಡವೆಯ ನಿಮಗೊಪ್ಪಿಸುವೆ. ಇದೇ ಶರಣರ ಧರ್ಮಸಾರ, ಇದೇ ಶಿವಕುಲದ ಶಿವಪಥ. ಶಿವಂಭೂಯಾತ್. ವಚನ ಧರ್ಮ ಸಾರವೆಂಬ ಈ ಗ್ರಂಥವನ್ನು ಬರೆಯುವ ಕೆಲಸವನ್ನು ಮೈಸೂರು ವಿಶ್ವವಿದ್ಯಾಲಯದವರು ವಹಿಸಿಕೊಟ್ಟದ್ದಕ್ಕಾಗಿ ಲೇಖಕರು ಕೃತಜ್ಞರಾಗಿದ್ದಾರೆ. ಸಾಮಾನ್ಯ ಜನರ ದೃಷ್ಟಿಯಿಂದ ಈ ಗ್ರಂಥವನ್ನು ಬರೆಯಲಾಗಿದೆಯೇ ಹೊರತು ಸಿದ್ಧಾಂತ ಪ್ರತಿಪಾದನೆಯ ಪಂಡಿತ ದೃಷ್ಟಿಯಿಂದ ಇದನ್ನು ಬರೆದಿಲ್ಲ. ದೇವರು, ಭಕ್ತಿ, ಜ್ಞಾನ ಮೊದಲಾದ ವಿಚಾರಗಳಲ್ಲಿ ವಚನಕಾರರು ಯಾವ ಅಭಿಪ್ರಾಯಗಳನ್ನು ವ್ಯಕ್ತಗೊಳಿಸಿದ್ದಾರೆ ಎಂಬುದನ್ನು, ಸಮಾಜ ರಚನೆಯನ್ನು ಅವರು ಹೇಗೆ ಉದ್ದೇಶಿಸಿದ್ದಾರೆ ಎಂಬುದನ್ನು ತೋರಿಸುವುದಕ್ಕೆ ಈ ಗ್ರಂಥದಲ್ಲಿ ಪ್ರಯತ್ನ ಪಟ್ಟಿದೆ. ರಾವ್ ಬಹದ್ದೂರ್ PG ಹಳಕಟ್ಟಿಯವರು ವಚನ ಗ್ರಂಥಗಳಲ್ಲಿ ಮುಖ್ಯವಾದವುಗಳನ್ನೆಲ್ಲ ಪ್ರಕಟಪಡಿಸಿ ಕನ್ನಡಿಗರಿಗೆ ದೊಡ್ಡ ಉಪಕಾರವನ್ನೇ ಮಾಡಿದ್ದಾರೆ. ಸಾಹಿತ್ಯದ ದೃಷ್ಟಿಯಿಂದಲೂ ಮತಧರ್ಮದ ದೃಷ್ಟಿಯಿಂದಲೂ ಹೊಸದೊಂದು ಬೆಳಕು ಕನ್ನಡ ನಾಡಿನಲ್ಲಿ ಹರಡಿದೆ. ವಿವಿಧ ಮತಗಳೆಂಬ ಬಾಹ್ಯ ರೂಪಗಳು ಕಂಡು ಬರುತ್ತಿದ್ದರೂ ಒಳಗಿರುವ ಆತ್ಮ ಒಂದೇ ಎಂಬುದು ವಚನ ಧರ್ಮ ಸಾರದಿಂದ ತಿಳಿದು ಬರುತ್ತದೆ. ಬಸವಣ್ಣನವರು, ಅಲ್ಲಮಪ್ರಭು, ಮಹಾದೇವಿಯಕ್ಕ ಕನ್ನಡಿಗರು ಹೆಮ್ಮೆ ಪಡಬಹುದಾದ ಮಹಾ ವ್ಯಕ್ತಿಗಳು. ವಚನಗಳನ್ನು ತಪ್ಪುಗಳಿಲ್ಲದಂತೆಯೂ ಒಬ್ಬೊಬ್ಬರದು ಮತ್ತೊಬ್ಬರಾಗಿ ಸೇರಿ ಹೋಗದಂತೆಯೂ ಚೆನ್ನಾಗಿ ಶೋಧಿಸಿ ವಿಂಗಡಿಸಿ ಮುದ್ರಿಸಬೇಕಾದ ಅಗತ್ಯವಾದ ಕೆಲಸ ಒದಗಿ ಬಂದಿದೆ. ಈಗ ಪ್ರಕಟವಾಗಿರುವ ಬಸವೇಶ್ವರರ ವಚನಗಳಲ್ಲಿಯ ಕೆಲವು ವಚನಗಳು ವಚನಶಾಸ್ತ್ರ ಸಾರದಲ್ಲಿ ಪ್ರಕಟವಾಗಿರುವ ಬಸವಣ್ಣನವರ ಅದೇ ವಚನಗಳಿಗೂ ಪಾಠಭೇದಗಳು ಕಂಡುಬರುತ್ತವೆ. ಹೀಗೆ ಇತರ ವಚನಕಾರರ ವಚನಗಳಲ್ಲಿಯೂ ಪಾಠಭೇದಗಳು ಕಂಡುಬರುತ್ತವೆ. ಶೂನ್ಯ ಸಂಪಾದನೆ, ಲಿಂಗ ಲೀಲಾ ವಿಲಾಸ ಚಾರಿತ್ರ್ಯ, ಗಣಭಾಷ ರತ್ನಮಾಲೆ ಎಂಬ ಗ್ರಂಥಗಳಲ್ಲಿ ಬರುವ ಕೆಲವು ವಚನಗಳಿಗೂ ವಚನ ಧರ್ಮಸಾರದ ಶಾಸ್ತ್ರಸಾರದ ಅದೇ ಕೆಲವು ವಚನಗಳಿಗೂ ಪಾಠಭೇದವಿದೆ. ಆದುದರಿಂದ ವಚನಗಳನ್ನು ಉದ್ಧರಿಸುವಾಗ ಓದುವಾಗ ಬಹಳ ಕಷ್ಟಪಡಬೇಕಾಗಬಹುದು. ಸಾಮಾನ್ಯವಾಗಿ ವಚನಶಾಸ್ತ್ರ ಸಾರವನ್ನು ಆಯಾ ವಚನಕಾರರ ವಚನ ಗ್ರಂಥಗಳನ್ನು ಅನುಸರಿಸಿ ಯುಕ್ತವಾದ ಪಾಠವನ್ನು ಇಟ್ಟುಕೊಂಡು ಈ ಗ್ರಂಥಗಳಲ್ಲಿ ವಚನಗಳನ್ನು ಉದ್ಧರಿಸಲಾಗಿದೆ. ರಾವ್ ಬಹದ್ದೂರ್ PG ಹಳಕಟ್ಟಿಯವರು ಪ್ರಕಟಪಡಿಸಿರುವ ಗ್ರಂಥಗಳನ್ನು ಧಾರಾಳವಾಗಿ ಉಪಯೋಗಿಸಿಕೊಂಡಿರುವುದರಿಂದ ಅವರಿಗೆ ಕೃತಜ್ಞತೆಗಳನ್ನು ಸೂಚಿಸಲೇಬೇಕಾಗಿದೆ. ಎರಡನೆಯದಾಗಿ ರಾಜ ಸೇವಾಸಕ್ತ ಶ್ರೀಕಂಠಯ್ಯ ಅವರೂ ಸಹ ಉಪಯುಕ್ತವಾದ ಸಲಹೆಗಳನ್ನು ಕೊಟ್ಟು ಉಪಕಾರ ಮಾಡಿದ್ದಾರೆ ಈ ಗ್ರಂಥಕ್ಕೆ. ಅವರ ಸಹಾಯ ಪ್ರೋತ್ಸಾಹಗಳಿಲ್ಲದೆ ಈ ಗ್ರಂಥ ಈ ರೂಪದಲ್ಲಿ ಬರುತ್ತಿರಲಿಲ್ಲ. ಅವರಿಗೂ ಕೃತಜ್ಞತೆಯನ್ನು ಲೇಖಕರು ಸಲ್ಲಿಸಿದ್ದಾರೆ.
ಶಿವಾರ್ಪಣಮಸ್ತು.